ಅವ್ರ ಅವ್ವ ನೋಡ್ರಿ ಈ ರೂಮ್ನ್ಯಾಗ ಮಕ್ಕೋ ಅಂತ ಹೇಳಿದ್ಲು. ಇಲ್ಲಿ ನಾನು ಬಂದ್ರೆ ಈಗಿನ ರಾಜ ಬಂದಿ ಇಲ್ಲಲ್ಲ, ನಾನೀಗ ಬರ್ತಾಳಂತ ಕಾಕೊಂತ ನಿಂತಾನು. ರಮೇಶನಂಗಾಗಿ ಅವನಂಗಾಗಿ ಆಕಿ ಸಾಕಾತ. ಅವನಂಗಾಗಿದ್ದಕ್ಕ ನನಗೆ ಒಂಥರ ಮೈಯೆಲ್ಲ ಕೆರ್ಸೋದು, ತಲೆಯೆಲ್ಲ ಕೆರ್ಸೋದು ಆಗತ್ತಿತ್ತು. ನಾವು ನಮ್ಮಂಗಿದ್ರೆ ಚಂದ. ಹ್ಮ್ ಇನ್ನ ಬರ್ವಾಳಲ್ಲ ರಾಜಿ, ಯಾವಾಗ ಬರ್ತಾಳಿಕಿ?
ಅಲ್ಲ ರೇ ರಮೇಶ, ನೀನ್ ಯಾಕೋ ಹಿಂಗ ಅರ್ಬಿ ಹಾಕೊಂಡು ನಿಂತಿದಿ? ತಲೆಯಾಗಿಂದ ವಿಗ್ಗಿ ಬ್ಯಾರೆ ತೆಗ್ದಿದಿ. ನಮ್ಮವ್ವ ನೋಡಿ ಅಂದ್ರೆ ಏನ್ ಮಾಡುದ? ಹಾ, ನಿನಗೊಂದು ಈಟ್ರ ಏನಾರ ಆಯ್ತನ? ಹಾ, ಒಂದ್ ಈಟು ತಲೆಯಾಗ ಏನೂ ಇಲ್ಲ ನೋಡು, ಮಣ್ಣು ಮಣ್ಣು ತುಂಬ್ಕೊಂಡಿದಿ ತಲೆಯಾಗ. ಇನ್ನ ಏನು ಮಕ್ಕೊಳತ್ತೆ ನೀನು? ನೀನು ಮಕ್ಕೊಂದ್ರ ನಾನು ನಿನ್ನ ಹೊರಗೆ ಹೋಗೋದು ಬರೋದು ಇರ್ತೈತಿ ಅಂದ. ಅಟ್ರಾಗ ಅವ್ವ ಏನಾರ ಬಂದ್ಲಂದ್ರ ಏನು ಮಾಡ್ತಿದಿ? ಹಿಂಗೆ ನಿಂತು ಬಿಟ್ಟಿದಿ. ಅಯ್ಯೋ ಶಿವನ, ಮೊದಲ ಹಂಗ ರೆಡಿಯಾಗ ನೀನು ಹೋಗ್, ಮೊದಲು ಹಂಗ ರೆಡಿಯಾಗ.
ಗಂಡ ಹೆಂಡತಿ ಬಂದ ಮೇಲೆ ರೂಮ್ನ್ಯಾಗ ನಿಮ್ಮ ಅವ್ವ ಎದಕ್ ಬರ್ತಾಳೆ ಇಲ್ಲಿ? ಅಲ್ಲೇ ಒಂದು ರೂಮ್ನ್ಯಾಗ ಮಕ್ಕೋತಾಳು. ಅಷ್ಟು ಗೊತ್ತಾಗಂಗಿಲ್ಲ ನಿಮ್ಮ ಅವ್ವಗ. ಹ್ಮ್ ಹೇಳು ಚಂದ.
ಹ್ಞೂ, ನೀ ಬಾರಿ ನನ್ನ ಗಂಡ ನೋಡು, ಬಂದ್ಬಿಟ್ಟಿಲ್ಲ ಹೇಳಾಕ ಗಂಡ ಹೆಂಡತಿ ಅಂತ ಇಬ್ರು ಕೂಡ ಒಂದರ ನಮ್ಮ ಮಕ್ಕೊಳ್ತಾವು ಅಂತ ಗೊತ್ತಾಗಾಕ. ಹಿಂಗ ನಿನ್ನ ಈ ಅವತಾರದಾಗ ನಮ್ಮ ಏನಾರ ನೋಡ್ಬಿಟ್ಲಂದ್ರ ಅಷ್ಟೇ, ನಮ್ದಿಬ್ರದು ಮಾರಿ ಹಬ್ಬನ ಮಾಡ್ತಾಳ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡಿನಿ. ಪ್ಲೀಸ್ ಎಲ್ಲರೂ ತಾಯಿ ಇಲ್ಲದ ತವರೂರು ನೋಡ್ರಿ, ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಹಳ್ಳಿ ಬಡತನ ಜೀವನದ ಒಂದು ಕತೆ ಯಾವ ರೀತಿ ಬರಾಕತ್ತೈತಿ ಅದನ್ನು ಕೂಡ ನೋಡ್ರಿ, ಸಪೋರ್ಟ್ ಮಾಡಿರಿ. ಪ್ಲೀಸ್ ವ್ಯೂಸ್ ಜಾಸ್ತಿ ಬರಲಿ, ಭಾಳ ಕಡಿಮೆ ಬರತ್ತವ ವ್ಯೂಸು, ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊಳತೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲಿ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ಸೊ ನೀವೇ ನೋಡ್ಬೋದು ಅಂತ ಹೇಳ್ತಾ ಬರೀ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ತಾಯಿ ನೀನ ಹುಚ್ಚಿ, ಅದಕ್ಕೇನಾಕ ತಗೋರವ, ನಾ ಕಡೆ ಮಕ್ಕೋತನಂತ, ನೀ ಕಡೆ ಬಂದು ಮಕ್ಕೋ. ನಾನು ಮೊದಲು ಮಕ್ಕೋತ, ನಂಗೆ ನಿಂತು ಬಂದತಿ.
ಹೌದನ? ಆತ್ ಮಂಗ ಮಕ್ಕೋ ಹಂಗಾರ, ಮುಸ್ಕ್ ಹಾಕೊಂಡು ಮಕ್ಕೊಂಬಿಡು. ಹ್ಞೂ, ಒಟ್ಟ ಏನು ಕಾಣಿಸ್ಬಾರ್ದು ನೋಡು. ತಲಿ ಟಕ್ಳು ತಲಿ ಏನಾರ ಕಾಣಿಸ್ಬೇಕು, ಅವಾಗ ಹೇಳ್ತಾ ನಿಂಗೆ ಚಂದಾಗ. ಟಕ್ಳು ತಲಿ ಮೇಲೆ ಟಕ್ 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 ಹೊಡಿತಾನ ನಾನ.
ಏನು ಹುಚ್ಚಿಗತಿ ಮಾತಾಡ್ತಿದ್ದಿ ನೀನು? ಹುಚ್ಚುಮೂಳ ಅಂತ ಅಂದ ಕಾಸ ಹೋಗ ಕಡೆ.
ಲೇ ರಮೇಶ, ನಿನಗೆ ಹೇಳತ್ತಿರೋದ್ಲ ನಾನು, ಒಚ್ಕೊಂಡು ಮಲ್ಕೋ, ಇಲ್ಲ ಅಂದ್ರ ಅವನ ಅರ್ಬಿ ಹಾಕೊಂಡು ಮಕ್ಕೊಂಬಿಡಿ. ಎಷ್ಟು ಕಾಡ್ತಿದ್ದೆ ನನ್ನೇನ.
ನಾ ಇವತ್ತು ಹಿಂಗ ನಿನ್ನ ಕಾಡಾವನ, ನಿನ್ನ ಕಾಡ್ದ ನಂಗ ನಿದ್ದೆ ಬರಂಗಿಲ್ಲ. ಅದ್ರಾಗ ನಿನ್ನ ಬಾಜು ಮಕ್ಕೊಳತನ, ಮತ್ ನಿದ್ದೆ ಬರ್ದಿರ್ತತೇನ? ಏ ನಿನ್ ಗಂಡನಂಗಾಗಿ ನಾ ಯಾಕೆ ಮಕ್ಕೊಲಿ? ನಾ ನಾನಾಗೆ ಮಕ್ಕೊಳದ್ವಾ. ನಾಳೆ ಆದ್ರೂ ಹಂಗ ನೋಡ್ ನಾನು. ಇಲ್ಲ ನಾನು ಮಾತ್ರ ಹೋಗ್ಬಿಡ್ತೇನ ಕಡೆ ಆತ, ಸಾಕಾಗೈತಿ ನನಗೂ.
ಹೋಗ್ತಿದ್ದಿ? ಹೋಗು ಮಾತು ಮಾತಾಡ್ತಿದ್ದೀನಿ ನೀನು. ಆತ್ ಹೋಗ್, ಹೋಗ್ಬೇಡ ಹಂಗಾರ. ಮತ್ತೆ ಅದಕ್ಕೆ ಬಂದಿ ಬಗ್ಗಾಗಿಲ್ಲ? ಹೋಗು, ನಡ್ದ್ಬಿಡು. ನಿಂದ್ರಾಕ ಹೋಗ್ಬೇಡ, ಒಂದ್ ಎರಡು ನಿಮಿಷ ನಿಂದ್ಬೇಡ, ನಡ್ದ್ಬಿಡು ಈಗ ಮೊದಲು ನಡ್ದ್ಬಿಡು.
ಸುಮ್ಮ ಅನ್ನಿಲಿ, ಇಷ್ಟಕ್ಕೆಲ್ಲ ಯಾಕೆ ಸೆಟ್ ಮಾಡ್ಕೋತಿದ್ದಿ? ಹೋಗೋ ಅಂತೀಯಲ್ಲ, ಬರೀ ಒಂದ್ ಮಾತಿಗೆ ಅಂದ್ಬಿಟ್ರ. ಸರಿ ನಾನು ಮಲ್ಕೋತನು, ಹೋಗ್. ನಿಮ್ಮ ಅವ್ವ ಏನು ಬರಂಗಿಲ್ಲ, ಹೋಗ್ ನೀನು ಜಲ್ದಿ ಹೋಗಿ ಮಕ್ಕೋ. ಎದಕ್ಕೆ ಅಡ್ಡಾಡ್ತಿದ್ದಿ ಹೊರಗ ಒಳಗ?
ಸರಿ ಆತು ಬಿಡು. ಅಯ್ಯೋ ಏನು ಮಾಡಲಿ ನಾನು? ಇವನಂತೆ ಮಕ್ಕೋದೇ ಬೇಡ. ಏನು ಮಾಡ್ಬೇಕು ಅಂತ ಗೊತ್ತಾಗತ್ತ. ಹೊರಗೆ ಚಿಲ್ಕ ಇಟ್ಕೊಂಡು ಹೋಗ್ಬಿಡ್ತಾನೆ ಕಡೆ. ಇಲ್ಲ ಏನು ಮಾಡ್ಬೇಕು ಒಂದು ತಿಳಿವಲ್ತಲ್ಲ. ಛೇ, ಅವ್ವ ಮತ್ತೆ ಅಲ್ಲಿ ಯಾಕೆ ಮಕ್ಕೊಂಡು ನಿಂತ್ಕೊತಾಳು? ಇಲ್ಲೇ ಮಕ್ಕೋತಾನತ್ತ, ಹಾಳಾಗಿ ಹೋಗಲ್ಲ ಕಡೆ. ರಾಜಿ, ಯವ್ವ ರಾಜಿ, ಎಷ್ಟು ಕದ ಬಡದ್ರು ತೆಗಿನ ಬಾಳಲ್ಲಿಕ್ಕಿ. ರಾಜಿ ರಾಜಿ, ಎಷ್ಟು ಜಲ್ದಿ ಬೆಳಕಾಗ್ಬಿಡ್ತು. ಅಯ್ಯೋ ಅವ್ವ ಕರೆಯಕತ್ತಾಳ ಏನು? ಆ ಬೇ ಅವ್ವ, ಎದ್ದನೆ ಎದ್ದನೆ ಬರ್ತೇನೆ ಬರ್ತೇನೆ. ಎಷ್ಟೊತ್ತು ಬಾಗಿಲು ತೆಗಿಯಾಕ? ನಾನು ಅವಾಗಿಂದ ಕದ ತೆಗಿತೀರಿ ತೆಗಿತೀರಿ ಅಂತ ಬಡ್ದ ಬಡಿಯಾಕತ್ತನು. ನೀನು ತೆಗಿಬಲಿ ಹೇಳಿ ಅಂದ್ರು ಹೇಳುವಾರು. ಇಬ್ಬರನ್ನು ಕರೆದು ಕರೆದು ನನಗೆ ಸಾಕಾಗೋತ್ ನೋಡವ್ವ. ಅಯ್ಯೋ, ಈ ಇವ್ರು ಇದ್ದದ್ದು ಒಂದೆರಡು ಕೂದ್ಲು ಎಲ್ಲಿ ಹೋದುಲೇ? ಅಯ್ಯೋ, ನೀವು ಹೊತ್ಕೊಂಡು ಬೀಳಂದ್ರು ಹೊತ್ಕೊಂಡು ಬೀಳಿಲ್ಲ, ನಾನು ಸಿಕ್ಕಾಕ ಹಂಗೆ ಮಾಡಿದೀಗ. ಅದು ಮಕ್ಕೊಂಡಾಗ ನಾನು ಕಟ್ ಮಾಡಿಬಿಟ್ಟಿನಿ ಬೇವ. ಏನು ಹೇಳಾಕತ್ತಿ ನೀನು? ಕರೆ ಹೇಳಾಕತ್ತೀಯ ಸುಳ್ಳು ಹೇಳಾಕತ್ತೀಯ? ಹಾ, ಅಲ್ಲ, ಕಟ್ ಮಾಡಕ್ಕೆ ನಿನಗೆ ಹುಚ್ಚಿಗೆ ಹಿಡ್ದೈತೇನು ತಲೆಗೆ? ಹಾ, ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನೀನು? ಹಿಂಗ ಮಕ್ಕೊಂಡ ಕಟ್ ಕಿಟ್ ಮಾಡ್ರ ಏನಾಗ್ತದ? ಇದ್ದಿದ್ದು ಒಂದ್ ಎರಡು ಕೂದ್ಲನು ಕಳೆದು ಬಿಟ್ಟೇನ? ಅಯ್ಯೋ ಇಲ್ಲ ಬೇ, ಕರಣ ಹೇಳತನ, ನಾನು ಕಟ್ ಮಾಡೀನಿ ಬೇ. ಯಾಕ ನನ್ನ ಮೇಲೆ ನಂಬಿಕೆ ಬರೋತೆ ನಿನಗ? ಏ ಮುಳ ತಗೊಬಂದ ಕಸ. ಅಲ್ಲ, ಹಿಂಗ ಮಕ್ಕೊಂಡಾಗ ಯಾರು ಕಟ್ ಮಾಡ್ತಾರೇನ? ನಿನಗ ಬುದ್ಧಿ ಬುಕ್ಕಲ್ಲ ಒಂದಿಟ್ಟು ಏನ್ರ ಐತೋ ಇಲ್ಲ? ಅಲ್ಲ, ನಿನಗೆ ಹುಚ್ಚಿಗೆ ಹಿಡ್ದತನ? ಅವರು ಯಾಕೆ ಕೂದ ತೆಗದ್ಯಾ? ಹಾ, ಏನಾಗೈತೆ ನಿನಗ? ಅವ್ವ ನಂಬಿಳನ ಯವ್ವ, ಚಲೋ ಆತ. ಇದು ಮೊದ್ಲ ನಿದ್ದಿಗನ್ನ ಬೇರೆ ಮಾತಾಡ್ತೈತಿ. ಏನಾರ ಮಾತಾಡಿದಂದ್ರೆ ಏನ್ ಮಾಡುದು ಯವ್ವ?
ಏ ಗೀತಿ, ಎಲ್ಲೊಂಟಿ? ಇಲ್ ಬಾ, ಇಲ್ ಬಾ, ಇಲ್ಲ ಇಲ್ ಬಾ.
ಅಯ್ಯೋ ಅಳಿಯ ಅಂದ್ರೆ ಯಾಕ ಗೀತೆ ಅನ್ನತ್ತಾರ? ಹಾ, ನಿನ್ನ ಹೆಸರ ರಾಜೇಶ್ವರಿ ಐತಿ, ರಾಜ ಅನ್ಬೇಕ. ಯಾಕ ಅದನ್ನ ಬಿಟ್ಟವ್ರು ಗೀತೆ ಅನ್ನತ್ತಾರ? ಕರೆ ಹೇಳ್ತೀವ ಏನಿಲ್ಲ ನೀನ? ನೋಡ್ ಮತ್ತ ರಾಜಿ, ಒಂದೆರಡು ಒದಕಿ ಕೂ ಹಾಕ್ಲೆ ಮತ್ತ ತೆಲಿಗೆ ಲತ್ತಿಗುಂಡಿ ಇಲ್ಲ. ನಿನಗೆ ಹೇಳ್ತಿರೋದು ನಾನು, ಏನ್ ಬಾಯ್ ತಕೊಂಡ್ ನೋಡತ್ತಿದಿ?
ಹಾ, ಹೊಯ್, ಯಾರು ಅತ್ತಿರಿ ನೀವು? ಎಷ್ಟು ಜಲ್ದಿ ಎದ್ದು ಇಲ್ಲಿ ಮಾಡಕತ್ತೀರಿ?
ನೀ ಯಾರು ಮೊದಲು ಅದನ್ನ ಹೇಳ. ಹಾ, ಎಲ್ಲಿ ಹೋದು ನಿನ್ ತಲೆಯಾಗಿನ ಕೂದ್ಲ? ಹಾ, ಎಲ್ಲಿ ಹೋದು ನೀನು? ನಿನ್ನ ಮೀಸಿ ನೋಡಿ ಕ್ಯಾಸ ನನಗ ಅನುಮಾನ ಬಂದಿತ್ತ. ಆದ್ರೂ ಇದ್ರು ಇರ್ಬೋದು ಬಿಡು, ಏನೋ ಒಬ್ಬ ಒಂದೊಂದ್ಸರಿ ಕಟಿಂಗ್ ಮಾಡಿಸ್ಕೊತಾರಂತ ಹೇಳಿ ಸುಮ್ಮನೆ ಆದ್ನಿ ನಾನು. ಆದ್ರ ತೆರಿಯಾಗಿನ ಕೂದಲನು ನೀನು ಕರೆ ಕರೆಯವಲ್ಲ, ಈಕಿ ಕಿತ್ತೋಗದಾಳಂತಾಳ. ಅಲ್ಲಿ ನೋಡ, ಅಲ್ಲೇ ಮೂಲ್ಯಾಗ ಬಿದ್ದ ಬಾಬಾ. ಹಾ, ಸುಳ್ಳು ಹೇಳ್ತಿ ರಾಜಿ? ನೀ ಕರೆ ಹೇಳಿದ್ರ ಚಲೋ ಈಗ, ಇಲ್ಲ ನೋಡ್ ಮಾತ್ ರಾಜಿ.
ಏನಾತ್ಲಿ ರಾಜಿ, ಎಲ್ಲ ನಿಮ್ಮ ಗೊತ್ತಾತನ? ನೀ ಯಾಕೆ ಹಿಂಗೆ ಬೈ ತಗೊಂಡು ನಿಂತಿದ್ದಿ? ನನಗಟ್ ಹೇಳಿ ಏನಾರ. ಸುಮ್ಮನೆ ನಿಂತ್ರ ನಾ ಏನು ಮಾತಾಡ್ಬೇಕು ಬಿಡ್ಬೇಕು ನನಗೆ ಒಂದು ತಿಳಿವಲ್ತ. ಯಾಕೆ ಹಿಂಗೆ ತಗೊಂಡು ನಿಂತಿದ್ದಿ ಬಾಯ? ಏನಾರ ಮಾತಾಡ್ಲಿ.
ಏನಕ್ಕಿ ಕಿವ್ಯಾಗ ಹೋಗಿ ಪಿಸು ಪಿಸು ಅನ್ನತ್ತೀರಿ ನನ್ನ ಮುಂದೆ ಕೇಳ್ರಿ ಇಲ್ಲಿ. ಹಾ, ಯಾರು ನೀವು? ರಾಜಿ ಏನ್ ನಡ್ಸಿದಿ? ಕರೆಕ್ಟಾಗಿ ಹೇಳಿರ ಚಲೋ, ಇಲ್ಲ ನೋಡ್ ಮತ್ತ ಚಪ್ಪಲ್ ತಗೊಂಡ್ ಹೊಡಿತಾನ ನಿನ್ನ. ಕರೆ ಹೇಳ.
ಅಯ್ಯೋ ಶಿವನ, ಈಕಿ ಹೇಳಬಾಳು. ನಾ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗತ್ತು. ನಾವು ಸಿಕ್ಕಾಕೊಂಡ್ರೆ ಇವತ್ತು ಇವ್ರ ಒಂದ್ ಕೈಯಾಗ. ಆಕಿ ಹೇಳು, ನಾ ಮಾತ ಕೇಳಿಲ್ಲ, ಈಗ ಅನ್ಭವಿಸ್ಬೇಕ ನಾನು.
ಅದು ಯವ್ವ, ನೀನು ತಪ್ಪು ತಿಳ್ಕೊಂಡಿವಿ. ಇವರು ನಿನ್ನ ಅಳ್ಯಾನ ಬೇ, ಇವರು ಸೋಮಣ್ಣ ಬೇ. ಬೇಕಿದ್ರೆ ನೀನ ಕೇಳು, ನಾನ ಅವ್ರ ಕೂದ್ಲ ರಾತ್ರಿ ಅದನ್ನ ಕಟ್ ಮಾಡಿ ತೆಗೆದು ಅಲ್ಲೇ ಇಟ್ಟುಬಿಟ್ಟನ. ಯಾಕೆ ಬೇ ಇಷ್ಟು ಸಿಟ್ ಮಾಡ್ಕೊಂಡಿದಿ? ಬೆಳಗ್ಗೆ ಬೆಳಗ್ಗೆ ಏನಾತ್ ನಿನಗ ಯವ್ವ? ಯಾಕೆ ಬೇ ಹಿಂಗದಿ? ನೀ ಈಗ ಮಾತಾಡೋದು ನೋಡಿ ನನಗೆ ಭಯ ಆಗತ್ತ ಬಿಟ್ಟದ್ ಬೇ ಯವ್ವ.
ಹೌದ್ರಿ ಅತ್ಯಾರ, ಯಾಕೆ ಇಂಥ ಪರಿ ಮಾಡಾಕತ್ರಿ? ಇಷ್ಟೊಂದು ಸಿಟ್ಟ ಯಾಕೆ ಮಾಡ್ಕೊಂಡ್ರಿ? ಮೊದ್ಲ ನಿಮಗೆ ಆರಾಮ್ ಬೇರೆ ಇಲ್ಲ.
ಹಂಗಾರ ನೀನು ಮದ್ವೆ ಆಗಿದ್ದಲ್ಲ ಎರಡನೇದಕ್ಕೆ, ಆಕೆ ಹೆಸರು ಏನಪ್ಪ ಹೇಳು ನೋಡುನು.
ಆಕೆ ಹೆಸರು ರೀ, ಆಕೆ ಹೆಸರು ಹೆಸರು ನಾಗೌರಿ, ನಾಗೌರಿ ಆಕೆ ಹೆಸರು. ಇಲ್ಲ ಇಲ್ರಿ, ಶರಾವತಿ ರೀ. ಅಲ್ರಿ ಅಲ್ರಿ, ಅಮೂಲ್ಯ ಅಮೂಲ್ಯ ರೀ. ಅಯ್ಯೋ ಅಲ್ರಿ ಅಲ್ರಿ.
ಮೆಂಟಲ್ ನನ್ನ ಮಗನೇ, ನಿತ್ಯಾರು ನಿತ್ಯ ಮೆಂಟಲು ಎತ್ತಾವೈತೋ ನಿನ್ ತಲೆ ಎತ್ತಾವೈತೋ ನಿಂದ. ಇವತ್ತು ನನ್ನ ಕತೆ ಮುಗೀತು, ಅವನ ಕೈಯ ಸಿಕ್ಕಾಕೊಂಡು ಅಂತ ಅನಿಸ್ತತಿ. ಹೆಸರು ಹೇಳಕ್ ಬರ್ವಾತು ಮತ್ತ ಅಮೂಲ್ಯ, ಶರಾವತಿ, ನಾಗವ್ವ ಏನೇನೋ ಹೇಳ್ತಿದಿ. ನೀ ಯಾರಂತ ಕರೆ ಹೇಳಿದ್ರೆ ಚಲೋ, ಇಲ್ಲ ನೋಡ್ ಮತ್ತ ಇವತ್ತು ನಾ ಇಲ್ಲಿ ಏನು ಮಾಡ್ತಾನ ನನಗೆ ಗೊತ್ತಿಲ್ಲ. ರಾಜಿ ಯಾರಿವ? ಹಾ, ಇವ್ ಹಳೇಂದ್ರನ ಹಂಗಾರ ತಡಿ, ಹಳೇಂದ್ರಗ ಫೋನ್ ಮಾಡ್ತಾನ. ಅವ್ರ ಅವ್ವನ ಫೋನ್ ಮಾಡಿ ಎತ್ತಿದ್ಮೇಲೆ ಕಾಯಿನ್ ಬಾಕ್ಸ್ ಎತ್ ಹಚ್ಸನ್ಲ, ಆಕೆ ಎತ್ತಿ ಏನಾರ ಮಾತಾಡ್ಲಿಲ್ಲ ಅಂದ್ರೆ ಅವಾಗ ಅವ ಅಲ್ಲೇ ಅದಾನಂತ ಏನಾರ ಗೊತ್ತಾಗ್ಬೇಕು ನನಗೆ. ನಿನ್ನ ಚರ್ಮ ಸುಲಿಯಂಗೆ ಹೊಡಿತಾನೇನ ಏನು? ಇವತ್ತು ನಾವು ಸಿಕ್ಕಾಕೊಂಡು ನಮ್ಮ ಅವ್ವನ ಕೈಯಾಗ ಸಿಕ್ಕಾಕೊಂಡು ಏನು ಮಾಡಲಿ ನಾನು? ನನ್ನ ಹೆಸರು ಕೆಟ್ಟು ಹೋಗ್ಬಿಡ್ತತಿ ಈಗ. ಹೆಂಗಾರ ಕಾಪಾಡ್ಲಿ ರಮ್ಯಾ.
ನಾ ಏನು ಮಾಡಲಿ, ತಲೆ ಬೇರೆ ಉಳ್ವತ್ತು. ನೀನು ಹೇಳಿದ ಮಾತು ನಾ ಕೇಳಲಿಲ್ಲ. ಈಗ ನನಗೆ ಅಂಜಿಗೆ ಬರಾಕತ್ ಬಿಟ್ಟತಿ. ಇದು ಕಾಲ ಗಡ ಗಡ ನಡಕತ್ತ ನೋಡಲ್ಲ ನೀನು ಒಂದಿಟ. ಒಂದ ಸಮಯ ನಿಂದ್ರ ಬಲಸದಕ್ಕ ಹಂಗ ಗಡ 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 ನಡಗಾಕತ್ತಾವ. ಇನ್ನು ನಾನು ಏನು ಹೇಳಿ ನಿನಗೆ? ನೀನೇ ಏನಾರ ಒಂದು ಐಡಿಯಾ ಮಾಡ ಜಲ್ದಿ.
ಏನು ಮಾಡಲಿಲ್ಲ? ಏನಿಬ್ರು ಕೂಡ ಆ ಕಡೆ ಹೊಳ್ಳಿ ಪಿಸು ಪಿಸು ಗುಸು ಗುಸು ಮಾತಾಡ್ತಾರೆ. ಇಲ್ಲ ನನ್ನ ಮುಂದೆ ಮಾತಾಡ್ಲಿ ರಾಜಿ. ಹೊಳ್ಳಿ ಕಡೆ ಫೋನ್ ಮಾಡ್ಲೇನ ಹಂಗಾರ? ನಿಮ್ಮ ಅತ್ತಿಗೆ ಫೋನ್ ಮಾಡಿ ಕೇಳಲಿ. ಹಳೆ ಅಂದ್ರೆ ಅಲ್ಲೇ ಅದಾರ, ನೀವು ನಮ್ಮ ಹಳೆ ಅಂದ್ರೆ ಗೊತ್ತಾಕತ್ಲ ಫೋನ್ ಮಾಡೋಣಂದ್ರೆ. ಹೊಳ್ಳಿ ಮಾತಾಡ್ತೀವೋ ಏನು ಮತ್ತೆ ನೋಡ್ ಮತ್ತೆ ಜುಟ್ಲ ಜಗ್ಲ ನೀನು. ಯವ್ವ, ಒಂದೀಟ ನನ್ನ ಮಾತು ಕೇಳ್ವೆ, ನಾ ಹೇಳೋದನ್ ಕೇಳು. ಇಷ್ಟು ಯಾಕೆ ಸಿಟ್ ಮಾಡ್ಕೊಂಡಿದಿ? ಎಷ್ಟೇ ಮಾಡಿರ ನಿನ್ನ ಮಗಳಲ್ಲೇನ? ನೋಡಿರ ನೀನು ಇಂಥ ಪರಿ ಮಾಡಾಕತ್ತಿದಿ ಯಾಕೆ ಬೇವ್ವ? ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗ? ನಾ ಹೇಳೋ ಮಾತಿನ ಮೇಲೆ ನಂಬಿಕೆ ಇಲ್ಲ ನೋಡು. ನನಗ ಸಿಟ್ಟು ತರಿಸ್ಬೇಡ ನೀನು. ನಾ ಏನು ಕೇಳತ್ತಲ್ಲ ನೀನು ಮುದುಕೋನ? ಹಾ, ಏನು ಕೇಳತ್ತ ನೀನು? ಇವ್ ಯಾರಂತಷ್ಟೇ ಕೇಳಾಕತ್ತನ. ಇವ್ ನಮ್ಮ ಮಳೆ ಅಂದ್ರ ಅಲ್ಲ, ಇವನು ಮೀಸಿ ನೋಡ್ಕೊಡ್ದನ ಗೊತ್ತಾತ್ ನನಗೆ. ಇವನು ಅವತಾರ ನೋಡಿ ಒಂದು ಕೆಲ್ಸಕ್ಕೆ ಬರ್ತಾನಲ್ಲ. ಅಯ್ಯೋ ಶಿವಣ, ಹಾ ಇವು ನಿಮ್ಮ ಮನೆ ಕೆಲ್ಸಕ್ಕೆ ಬರವ ಹಂಗಾದ್ರ. ಅವ್ನು ಹಾಲು ಹಿಂಡಾಕ್ ಬರ್ತಿದ್ದಲ್ಲ ಅವಲ್ಲ ಇವ. ನಿಮ್ಮ ಮನೆ ಹೊಲ್ದಾಗ ಕೆಲಸ ಮಾಡ್ತಲ್ಲ ಅವಲ್ಲ ಇವ. ಹಂಗ ಅದಾನ ಗೊತ್ತಾತ್ ನನಗೀಗ. ಅವನ್ ಏನಾರ ಇಟ್ಕೊಂಡು ಅಲ್ಲೇ ನೀನು?
ಯವ್ವ ಇಲ್ವೇ, ಇವ್ರು ಅವ್ರಲ್ಲವೇ, ಇವರು ನಿಮ್ಮ ಮಳೆ ಅಂದ್ರನ ತಲೆ ಕೂದಲ ಹಂಗೆ ಕಟ್ಟಂಗ್ ಮಾಡಿಸ್ಕೊಂಡಾರು, ಮೀಸೆ ಎಲ್ಲ ಬೋಳ್ಸ್ಕೊಂಡಾರ ಅಂತೇಳಿ ನಿನಗ ಅವ್ರಂಗ ಅನ್ಸತ್ತಾರೇನ? ಹಾ, ಯಾಕೆ ಬೇ ನಿಮ್ಮ ಮಳೆ ಅಂದ್ರೆ ನಿನಗೆ ಗೊತ್ತಾಗಬರನ? ಒಂದ್ಸರಿ ನಾವಿಲ್ಲಿ ಬಂದು ವಸ್ತಿ ಉಳ್ದಿಲ್ಲ, ಅದಕ್ಕೆ ನಿನಗೆ ಗೊತ್ತಿಲ್ಲ. ಅವರು ಮನ್ಯಾಗ ರಾತ್ರಿ ಮಕ್ಕವಾಗಿ ಇಂಥವು ಹಾಕೋತಾರ ಅಂತೇಳಿ ನೀ ನೋಡಿಲ್ಲೇನ್ ಬೇ? ಅಲ್ಲಿ ಬಂದಾಗನು ಇಂಥವು ಹಾಕೋತೀರ. ಏ ಮಾತಾಡ್ರಿ, ನೀವು ಯಾಕೆ ಬಾಯಿ ಮುಚ್ಕೊಂಡು ನಿಂತೀರಿ?
ಅಯ್ಯೋ ಅತ್ಯಾರ, ಯಾಕ್ರಿ ಹಿಂಗ್ಯಾಕೆ ಆಡಕತ್ತೀರಿ? ನನ್ನ ಹೆಂಡತಿ ಮೇಲೆ ನೀವು ಇಷ್ಟು ಅನುಮಾನ ಪಡೋದು ನನಗೆ ಯಾಕೋ ಇದು ಸರಿ ಕಾಣತ್ತಿಲ್ ಬಿಡ್ರಿ.
ನೋಡಪ್ಪ, ನೀನು ನಮ್ಮ ಮಳ್ಯಾನು ಅಲ್ಲೋ, ನನಗಂತೂ ಭಾಳ ಇದಾಗೈತಿ. ನಾನು ಫೋನ್ ಮಾಡಿ ತಿಳ್ಕೊಂಡು ಬಿಡ್ತಾನೆ, ನೀ ನಮ್ಮ ಮಳ್ಯಾನು ಅಲ್ಲೋ ಅಂತ ಕೆಲಸ ಸರಿಯಾಗಿ ನನಗೆ ಗೊತ್ತಾಗಬೇಕಾ ಈಗ.
ಅಲ್ರಿ, ನಿಮ್ಮ ಮಗಳ ಮೇಲೆ ನನ್ನ ಮೇಲೆ ನಿಮ್ಗೆ ಅಷ್ಟು ನಂಬಿಕೆ ಬರ್ವತ್ತೇನ? ನಮ್ಮ ಮ್ಯಾಲ ಅಷ್ಟು ಅನುಮಾನ ಬಿದ್ರ ಮತ್ತೆ ನಮ್ಮನ್ನ ಯಾಕೆ ಇಲ್ಲಿ ಇಟ್ಕೊಂಡ್ರಿ ನೀವು? ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಿಲ್ಲ.
ನನಗೆ ಬಂದಾಗಿಂದನು ಸಂಶಯ ಇತ್ತು. ಹಾ, ನನಗೆ ಸಂಶಯ ಇದ್ದಿದ್ದ ಕಾರಣ ನಿಮ್ಮನ್ನ ಇಲ್ಲೇ ಈರಿ ಈರಿ ಅಂತ ಇಟ್ಕೊಂಡ ನಾನು. ಆಕಿ ನಾಲ್ಕು ದಿನ ಇರ್ತಾನಂತ ಬಂದಾಳ ಬಿಡು, ನಾನು ಇಲ್ಲ ಅಂತ ಹೇಳಿದನ. ಆಕಿಗೇನು ಹೋಗಂದ್ರಿಕಿಲ್ಲ ನಾನು. ಈ ಇದನ್ನ ಪ್ರಸ್ತುತ ನಾಟಕ ಯಾಕೆ ಆಡೀನಿ ಅಂದ್ರೆ, ಈಕಿದು ಕಳ್ಳಾಟ ನನಗೆ ಗೊತ್ತಾಗ್ಲಿ ಅಂತ ಕೆಲಸ ನಾಟಕ ಮಾಡಿ ನಾನು. ಅದಕ್ಕಾಗಿ ಈಕಿನ ಇವತ್ತಿಲ್ಲಿ ಮಕ್ಕಳ ಕಳ್ಸಿದ್ನಿ. ರೂಮ್ನ್ಯಾಗ ಏನಾಗ್ತತಿ ಬಿಡ್ತತಿ ಅಂತ ಕೆಲಸ ರಾತ್ರಿ ಬಂದು ನೋಡ್ಬೇಕಂದ್ರೆ ಕೊಂಡಿ ಹಾಕೊಂಡಿದ್ಲು. ಹಾ, ಅದಕ್ಕಾಗಿ ಬೆಳಿಗ್ಗೆ ಎದ್ದು ಬನ್ನಿ ನಾನು. ಹ್ಞೂ, ಕರ್ದ ಕರಿತೇನೋ ಕರ್ದ ಕರಿತೇನೋ, ಹ್ಞೂ ಇಲ್ಲ ಹಾನೂ ಇಲ್ಲ. ಎದ್ದು ಬಂದು ಕದ ತೆಗಿತಾಳ. ಕದ ತೆಗಿಕೊಡೋದು ನಾನು ಬಂದು ಹಿಂಗೆ ನೋಡ್ಗಿಡಿನಂತ ಹೊರಗ ನಡಿ ಹೊರಗ ನಡಿ ಅಂತಾಳ. ನನಗೆ ಅಲ್ಲಿ ಅನುಮಾನ ಬಂತ, ಈಕೆ ಯಾಕೆ ಇಂಥ ಪರಿ ನನಗೆ ಹೊರಗ ನಡಿ ಅನ್ನತಾಳು ಅಂತೇಳಿ. ಅದಕ್ಕೆ ನೋಡಿದ್ರ ಆತಾಡಿ ಒಳಗೆ ಏನೈತತಿ ಕೆಲಸ ಒಳಗೆ ಬನ್ನಿ ನಾನು. ಹ್ಞೂ, ಅಲ್ಲಿ ಏನು ನಡ್ಸಿದಿ ರಾಜಿ? ಕರೆ ಹೇಳ, ನಾನು ಮುಂದೆ ಸುಳ್ಳು ಹೇಳ್ಬೇಡ. ನಾನೇನೋ ಹಡದವ್ ಅದನ್ನ ಕ್ಷಮಸ್ತನ ಹೇಳ. ಇನ್ನೊಂದ್ಸರಿ ಇಂಥ ತಪ್ಪು ಮಾಡೋದಿಲ್ಲ ಅಂತ ಕೆಲಸ ನನಗೆ ಕರೆ ಹೇಳ. ಹೇಳ್ಬಿಡ್ಲಿ ಅವ್ವನ ಮುಂದೆ. ಅವ್ವ ಏನು ಮಾಡ್ತಾಳೋ ಏನೋ, ನನ್ನ ಮಾನ ಮರ್ಯಾದೆ ತೆಗೈತಿ ಅಂತೇಳಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರೆ ಇನ್ನೊಂದ್ಸರಿ ನಾನು ನೋಡಕ್ಕೆ ಬರ್ತತ್ರ. ಏನು ಮಾಡಲಿ, ಹೇಳೋ ಬೇಡ? ಯವ್ವ ಭಯ ಆಗಕತ್ತೈತೆ ಯವ್ವ ದೇವ್ರ, ಏನು ಮಾಡಲಿ? ಯವ್ವ ಹಿಂಗೆ ಮಾಡತ್ತಿರೋದು ನೋಡಿರ ನನಗೆ ಯಾಕೋ ಈಗ ಸುಮ್ಮನೆ ಬಿಡುವಂಗೆ ಕಾಣಿಸವಳ. ನಾ ಈಗ ಸುಮ್ಮನೆ ಏನಾರ ಇದ್ನಿ ಅಂದ್ರೆ ಅಲ್ಲಿ ಅತ್ತಿಗೆ ಫೋನ್ ಮಾಡಿ ಕೇಳ್ತಾಳ. ಅಯ್ಯೋ ದೇವ್ರೇ, ಏನು ಮಾಡ್ಲಪ್ಪ?
ಈಗ ಹೇಳಿದ ಮಾತು ಕೇಳ್ದ ಈಗ ಸಿಕ್ಕಾಕೊಂಗಾತ. ನಾನು ರಾಜಿ ಮಾತು ಕೇಳ್ಬೇಕಾಗಿತ್ತು. ಆ ಕೇಳಿದ್ಲ ನಮ್ಮ ಅವ್ವಾಗ ಅನುಮಾನ ಬರ್ತತಿ, ಹಾಕೋರಿ ಹಾಕೋರಿ ಅಂತೇಳಿ. ನಾನು ಅದನ್ನ ವಿಗ್ ಸುಮ್ಮ ತೆಗೆದಿಟ್ಬಿಟ್ನಿ. ಅರ್ಬಿ ರಾಧ ಇರ್ಬತ್ ಯಾಕಂತ ವಿಗ್ ಹಾಕೊಂಡಿದ್ರ ನಡೀತಿತ್ತು. ವಿಗ್ ತೆಗೆದಿದ್ದ ಕೈಗೆ ಇಷ್ಟೆಲ್ಲ ಆಗೈತಿ. ಏನಪ್ಪ ಮಾಡೋದು ತಂದೆ?